ನೋಡ್ರಿ, ಟಿಫನ್ ತಿನ್ನಕ್ಕೆ ಕೂತಿದ್ವಿ. ವಿಪರೀತ ಚಳಿ ಆಗ್ತಾ ಇದೆ. ಹಾಯ್ ಕರು ಬಾಯ್. ಒಡಿಶಾದಿಂದ ಬಂದಿದ್ದಾರೆ ನಮ್ಮ ಫ್ರೆಂಡ್ ಅವರು. ಅಲ್ಲೊಂದು ಟೀಮ್ ಇದೆ ಮೇಡಮ್ ಅವರು. ಆಜ್ Coonoor first day full Coonoor ಗುಮ್ಕೆ. ನೋಡ್ರಿ, ಇವರು ಕೂಡ ಒಬ್ರು ಮೂರು ಜನ ಬಂದಿದ್ದಾರೆ. ಇವರು, ಇವ್ರ wife, three members kids. Odisha Odisha ಕಿಜ Odisha ಕಿದರ್ ಸೆ?
कटक।
ಹಾ,
कटक, उड़ीसा, जगन्नाथ धाम पुरी के पास कटक।
ಕಟಕ್ಕಿಂದ ಬಂದಿದ್ದಾರೆ ನೋಡಿ, ಪೂರಿ ಜಗನ್ನಾಥ್. ಹಾ, ಮಂಗಳವಾರ ಪೊಂಗಲ್ ವಡ ಆರ್ಡರ್ ಹೇಳಿದ್ವಿ. ಸೊ ಇವರು, ಆಮೇಲೆ ಇವ್ರ ಫ್ಯಾಮಿಲಿ, ಆಮೇಲೆ ನಮ್ಮ ಫ್ರೆಂಡ್ ಸೋಮು ಅಂತ ಹೇಳ್ಬಿಟ್ಟು ಅವರಿದ್ದಾರೆ, ಅವ್ರ ಕಡೆಯಿಂದ ಇವರು ಬಂದಿದ್ದಾರೆ. ಸೊ ಇವ್ರದ್ದು ಫ್ಯಾಮಿಲಿ ತೋರಿಸ್ತೀನಿ ನೋಡ್ರಿ. ಕೂನೂರಿಗೆ ಬಂದ್ವಿ ಅಲ್ಲಿಂದ ಊಟಿಯಿಂದ ಹದಿನೈದು ಕಿಲೋಮೀಟ್ರು. ಈಗ ನಾವು ಫಸ್ಟ್ ಪ್ಲೇಸ್ ಬಂದ್ಬಿಟ್ಟು swims park ಅಂತ ಹೇಳ್ಬಿಟ್ಟು ವಿಸಿಟ್ ಮಾಡ್ತಾಯಿದ್ವಿ. ಸೊ ಇದು ಟಿಕೆಟ್ ತಗೋಬೇಕು. ಅಡಲ್ಟ್ಸಿಗೆ ಎಪ್ಪತ್ತೈದು ರೂಪಾಯಿ ಇದೆ, ಚಿಲ್ಡ್ರನ್ಸಿಗೆ ನಲ್ವತ್ತು ರೂಪಾಯಿ ಇದೆ. ಫೋಟೋ ಶೂಟ್ ಮಾಡಬೇಕಂದ್ರೆ ಐದು ಸಾವಿರ ರೂಪಾಯಿ ಇದೆ, ಆಯಿತಾ? ಇದರಲ್ಲಿ ವಿಶೇಷ ಏನಂತಂದರೆ ಈ ಸ್ವಿಮ್ಸ್ ಪಾರ್ಕಲ್ಲಿ ರುದ್ರಾಕ್ಷಿ ಮರ ಇದೆ ರೀ. ಹಿಮಾಲಯದಲ್ಲಿರುತ್ತಲ್ಲ ರುದ್ರಾಕ್ಷಿ ಮರ, ಅದಿದೆ, ತುಂಬ ಚೆನ್ನಾಗಿದೆ. ನೋಡೋಣ, ಟ್ರೈ ಮಾಡ್ತೀನಿ ತೋರಿಸ್ಲಿಕ್ಕೆ. ಎಂಟ್ರಿ ಆದರೆ ಒಳಗಡೆ swims park. ಈ ಪಾರ್ಕ್ ಬಂದ್ಬಿಟ್ಟು ಸಮತೋಲನವಾಗಿಲ್ಲ, ಡೀಪಲ್ಲಿ ಅಂದರೆ ಮೌಂಟೇನಲ್ಲಿರೋದು. ಎಲ್ಲ ಪಾರ್ಕ್ಗಳು ಒಂಥರ ಇದ್ದರೆ ಇದೇ ಒಂಥರ ಪಾರ್ಕ್ ಇದೆ. ನೋಡೋಣ ಇರಿ, ರುದ್ರಾಕ್ಷಿ ಟ್ರೀ ಎಲ್ಲಿದೆ ಚೆಕ್ ಮಾಡ್ತೀನಿ. ನೋಡ್ರಿ, ಗಾರ್ಡನ್ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಂ, ಆ ಗಾರ್ಡನ್ ಒಳಗೆ ನಮ್ಮ ವಾನರ ಸೈನ್ಯ ದಾಳಿ ಮಾಡ್ತಾ ಇದೆ. ಏನೇನು ಮಾಡ್ತಾಯಿದೆ ನೋಡ್ರಿ ಕಿತಾಪತಿ. ಹಾಂ, ಮನುಷ್ಯ ಕೋತಿಯಾಗಿ ಹುಟ್ಟಿದ್ರೆ ಭಾರಿ ಒಳ್ಳೆಯದು. ಯಾಕಂದರೆ ಒಂದು ಕಡೆಯಿಂದ ಒಂದು ಕಡೆ ನೆಗಿಬೋದು, ಮರದಲ್ಲಿರೋ ಹಣ್ಣುಗಳು ಕಿತ್ಕೊಂಡು ತಿನ್ಬೋದು, ನಾನಾ ಥರ ಮಾಡ್ಬೋದು. ನೋಡಿ, ಬ್ಯೂಟಿಫುಲ್ಲಾಗೆ ಮೇಂಟೈನ್ ಮಾಡಿದ್ದಾರೆ. swims park ಇದು ಊಟಿ, ಊಟಿಯಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್, ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಕೂನೂರಲ್ಲಿದೆ ನೋಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ತುಂಬ ಚೆನ್ನಾಗಿದೆ. ಈ ಮರಗಳು ನೋಡ್ರಿ ಎಷ್ಟೆಷ್ಟು ದೊಡ್ಡ ಇದ್ದಾವೆ. ಹಾಂ, ರುದ್ರಾಕ್ಷಿ ಟ್ರೀ ಬೋರ್ಡ್ ಇಲ್ಲಿದೆ ಮೋಸ್ಟ್ಲಿ. ಹಾಂ, ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಆಗ ನೋಡಿ, ಇದೇ ಇರಬೇಕು ಮೋಸ್ಟ್ಲಿ. ಹಂಡ್ರೆಡ್ ಪರ್ಸೆಂಟ್ ಇದೆ. ಇಲ್ಲ ಅಂತಂದರೆ ಇನ್ನು ಮುಂದೆ ಹೋಗ್ಬೇಕಾಗುತ್ತೆ. ಇದು ನೋಡ್ರಿ ಹೆಂಗಿದೆ ಮರ, ಎಷ್ಟು ಚೆನ್ನಾಗಿ ಸ್ಟೆಪ್ಸ್ ಎಲ್ಲ ನಡ್ಕೊಂಡು ಹೋಗ್ಲಿಕ್ಕೆ ಮಾಡಿದ್ದಾರೆ. ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಬೆಟ್ಟದಲ್ಲಿ ಗಾರ್ಡನ್ ಮಾಡೋದಂದ್ರೆ ತುಂಬ ಕಷ್ಟ. ಪ್ಲೈನ್ ಜಾಗದಲ್ಲಿ ಯಾರು ಬೇಕಿದ್ರು ಮಾಡ್ಬೋದು. ಹಾಂ, ಹೇಗಿದೆ ನೋಡಿ. ಹಾಂ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಹಾಂ ನೋಡಿ, ನಮ್ಮ ಗೆಸ್ಟ್ಗಳು ಅಲ್ಲಿದ್ದಾರೆ, ಮಾತಾಡ್ಸೋಣ ರೀ ಹೋಗಿ. ಬ್ಯೂಟಿಫುಲ್ ಆಗಿದೆ. ಹಾಯ್ ಬಲ ನೋಡಿ, ನಮ್ಗೆ ಎಷ್ಟು ನೋಡ್ತಾ ಇದ್ದಾರೆ. ರುದ್ರಾಕ್ಷಿ ಟೀ ಇದ್ದಾರೆ ಓಯ್ನಾ? ಅದೇ ಓಕೆ, ಕಾಣ್ತಾ ಇದೆ ಎಲ್ಲ ನೋಡಿ, ಅದೇ ರುದ್ರಾಕ್ಷಿ ಟ್ರೀ. ಇಲ್ಲಿಂದ ಚೆನ್ನಾಗಿ ಕಾಣುತ್ತೆ. ಓಕೆನಾ? ನೋಡಿ, ಇದನ್ನ ಈ ಪಾರ್ಕಲ್ಲಿ ನೋಡ್ಬೇಕಂದ್ರೆ ಇದೇ ಒಂದು ವಿಶೇಷ. ರುದ್ರಾಕ್ಷಿ ಟ್ರೀ ನೋಡೋದೇ ಒಂದು ವಿಶೇಷತೆ. ಆಯಿತಾ? ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಎಲ್ಲ ಫ್ಯಾಮಿಲಿ. ಹ್ಞೂ
ଏଇ ଆସ, ସମସ୍ତେ ଆସ।
ಹಾಂ,
ଏ ଭାଇଙ୍କୁ ଦେଲେ ଫୋନ ଉଠେଇବେ।
ಈ ಮೂರು ಜನ ಕಿಡ್ಸ್ ಇದಾರಲ್ಲ, ಭಯಂಕರ ತರಲೆಗಳು ಅಲ್ಲಿದ್ದಾರೆ ನೋಡಿ. ಭಯಂಕರ ತರಲೆ ಅಂದರೆ ತರಲೆ ನೋಡಿ ಹೆಂಗಿದ್ದಾರೆ.
ଆସ, ଇଆଡ଼େ ଆସ, ଉଠେଇଦବା ଫଟୋ। ତ ଭାଇଙ୍କୁ ଦିଅ ଟିକେ ଫଟୋ ଉଠେଇବେ।
ସିଏ ବୋଧେ ବ୍ଲଗର ବୋଧେ।
ಇದೇ ರುದ್ರಾಕ್ಷಿ ಇಲ್ಲಿ ಹಾಕೊಂಡಿದ್ದೀನಲ್ಲ, ಸೊ ಇದೇ ರುದ್ರಾಕ್ಷಿ ಬಂದ್ಬಿಟ್ಟು ಸೊ ಅಲ್ಲಿದೆ, ತೋರಿಸ್ತಾ ಇದೆ ನೋಡಿ ಮರ. ಓಕೆನಾ? ಎಷ್ಟು ಚೆನ್ನಾಗಿದೆ. ಹಾಂ, ಈ ಮರ ಇಲ್ಲೊಂದೇ ಊಟಿಯಲ್ಲಿ ಇದೊಂದೇ ನೋಡ್ಲಿಕ್ಕೆ, ಈ ಪಾರ್ಕಲ್ಲಿ ಬಂದರೆ ಮಾತ್ರ ನೋಡ್ಲಿಕ್ಕೆ ಸಾಧ್ಯ, ಬೇರೆ ಎಲ್ಲೂ ಆಗಲ್ಲ ನಿಮ್ಮ ಕೈಲಿ. ಇನ್ನು ಹೋದರೆ ಹಿಮಾಲಯಕ್ಕೆ ಹೋಗ್ಬೇಕು. ಮೇಡಮ್ ಅವ್ರು ಫುಲ್ ಫೋಟೋ ತೆಗಿತಿದ್ದಾರೆ. ಹ್ಞೂ, ಕೇಸಾಯಿ ಪಾರ್ಕು
ତମେ ମଜା କରୁଛ ଫଟୋ ଉଠେଇକି ପଛରେ ବସିକି ନା?
ಮಸ್ತ್. <laughs> ಇಲ್ಲಿ ನೋಡ್ರಿ ಇವರು ತರಲೆಗಳು.
ମୋର ଚଳିବ। ଭାଉଜ, ରିଭ୍ୟୁ ଦିଅ, ପାର୍କ କେମିତି ହେଇଛି? ତମ ବ୍ଲଗରେ ଆସିବ।
ହ୍ୟାଲୋ ଫ୍ରେଣ୍ଡସ୍, ଇଏ ଦେଖନ୍ତୁ ଆମର ଉଟିର ଗୋଟେ ଆଉ ଏ ଭାଇମାନେ ସବୁ ଆସିଛନ୍ତି ବୁଲିବାକୁ।
हाय हाय।
ಹಾಯ್. ए ओडिया भाषा में टेल मी, इन ओडिया भाषा, ओडिया लैंग्वेज में।
ଦୟାକରି ଓଡ଼ିଆ କୁହ, ଓଡ଼ିଆ ତେଲୁଗୁ କହିଲେ କେମିତି ହବ?
बढ़िया है जी ये रुद्राक्ष
Park.
ये park.
Okay,
This is the very beautiful,
ତମେ ଓଡ଼ିଶାରୁ
beautiful.
very beautiful in this Ooty.
କେମିତି ଆସିଛ ଭାଇ?
Okay, मेरा ब्लॉग फॉलो करो, मैं वीडियो देखता है।